ಅಯ್ಯಪ್ಪ.
ಬಾಯ್ಲೆ ಎದ್ದೋಲ್ ರಕ್ಷಿ. ಹೋಬಾ ಹೋಬಾ.
ಬಾ ಶ್ರೇಯಾ, ಶ್ರೇಯಾ ಬಾ.
ಅಲ್ಲ ಗಾಡಿ ಅಲ್ಲ, ಏನ್ ಬೇಕು? ಬಾಯ್ಲೆ ಎದ್ದೋಲ್. ತರೀಕೆರ್ಲಿಸ್ಕೊಡ್ತೇನೆ, ಕ್ಲೀನ್ ಇಲ್ಲ.
ಖುಷಿ ಆಯ್ತಾ? ಜೋಳ ಅಂತ ಹತ್ತೊಳ್ತಾನೆ ನೀನು ಒಂದು ಬಾಯಿ ಬಿಡ್ದಂಗ್ ತಿನ್ಬೇಕು ನೀನ್ ಇವಾಗ. ಗಬ್ಬ ಗಬ್ಬ ಅಂತ ತಿನ್ಬೇಕು. ತಿನ್ನು ತಿನ್ನು
ಅಪ್ಪ ಆ ಕಡೆ ಗಾಡಿ ನೋಡು.
ಬಿಸಿ.
ತಿನ್ಬೇಕು ನೀನೀಗ.
ಓಯ್, ಬಿಸಿ ತಿನ್ನಮ್ಮ.
ರಕ್ಷಿ, ಒಂದು ತಾಯಿಗೆ ಒಂದ್ ಜೋಳ ಕೊಡ್ಲಿಲ್ಲ ಅಂದ್ರೆ ಮಗು ಮಗುನ ರಕ್ಷಿ?
ಹ್ಮ್
ನೀನೇ ಹೇಳು ರಕ್ಷಿ. ಹಾ, ನೀನ್ ಅದನ್ನ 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 ಕೊಟ್ರು ನೀನ್ ಇಸ್ಕೊಂಡೋಗ್ಬೇಕು ಹೋಗ್ಬೇಡ ರಕ್ಷಿ.
ಹೌದು ಕರ್ತಟ್ಟ, ಮನ್ಸಿಗೆ ತುಂಬಾ ಬೇಜಾರಾಯ್ತು, ಮನ್ಸಿಗೆ ತುಂಬಾ ಬೇಜಾರಾಯ್ತು ಕರ್ತಟ್ಟ.
ಛೆ,
ಒಂಬತ್ತು ತಿಂಗಳು ಹೆತ್ತು ಹೊತ್ತು ಕಷ್ಟ ಕಷ್ಟಪಟ್ಟು ಮಗುನ್ ಹೆತ್ರೆ ಬಿಡಪ್ಪ ಹೋಗ್ಲಿ, ಇಂಥ ಮಗುನ್ ಕಟ್ಕೊಂಡಿದೀನಲ್ಲ ನಾನು.
ಹೊಟ್ಟೆ ಕೊಯ್ಸ್ಕೊಂಡು ಬಿಡು. ತರೀಕೆರ್ಲೆ ಎರಡು ಇಸ್ಕೊ.
ಹೇಳು,
ಇವಳನ್ನ ಜೈಲಿಗೆ ಹಾಕ್ಬೇಕು.
ನಿನ್ಗೆ ಹಿಂಗ್ ಹೆಂಗಾದ್ರೂ ಇನ್ನು ನೀನ್ ಅದ್ ಕೊಟ್ರೆ ನಾನು ಅದ್ ತಿಂದ್ರೆ ಆಮೇಲೆ ಹೇಳು. ನೀನು ನೀನ್ ಕೊಟ್ಟಿರೋದ್ ಅದ್ ತಿಂದ್ಬಿಟ್ರೆ ಆಮೇಲೆ ಹೇಳು. ನೀನೇ ತಿಂದು ಖಾಲಿ ಮಾಡ್ಬೇಕು ಅದೆಲ್ಲ. ಅರ್ಥ ಆಯ್ತಾ? ಅರ್ಥ ಆಯ್ತಾ? ಅರ್ಥ ಆಯ್ತಾ?
ನಾನು ಫೋನ್ ಖಾಲಿ ಮಾಡಿ ನಿಮ್ಗೆ ತಿನ್ನೋದು ಕೊಡೋದು ಮನೆ.
ಅಪ್ಪು ಇವಳು ಮನೆ ಕಟ್ಕೊಡ್ತಾಳಂತೆ.
ಹಾ
ಇವಳು ಮೂತಿಗ್ ಒಂದ್ ಜೋಳ ಕೊಟ್ಟಿಲ್ಲ, ಇವಳು ಮನೆ ಕಟ್ಕೊಡ್ತಾಳಂತೆ.
ಶ್ರೇಯಾ, ನೀವೇನು ಮೇಸ್ತ್ರಿನಾ? ಗಾರೆ ಕೆಲ್ಸದವ್ರ ನೀವೇನು ಮನೆ ಕಟ್ಕೊಡಕ್ಕೆ?
ಹೌದು. ಹ್ಞೂ ಹ್ಞೂ ಹಾಂ.
ಹಾ, ಗಾರೆ ಕೆಲಸ ಬರುತ್ತಾ?
ಹೆಂಗೆ
ಹೆಂಗೆ ಹೆಂಗೆ ಗೋಡೆ ಹೆಂಗ್ ಕಟ್ತೀರಾ? ಏನೇನ್ ಹಾಕ್ ಕಟ್ತೀರಾ ಗೋಡೆಗೆ?
ಪೇಂಟಿಂಗ್ ಹಚ್ಚಿ ಪೇಂಟಿಂಗ್ ಹಚ್ಚಿ ಒಂದು ಇದು ಗಮ್ಮ ಹಾಕಿ ಗೋಡೆ ಅನ್ನಿಸ್ತೀವಿ.
ಏನ ಹಾ, ಗಮ್ ಇಟ್ಕೆ ಇಡಲ್ವಾ?
ಹಾಂ, ಇತ್ತು.
ಇಟ್ಕೆ ಇಟ್ಕೆ ಅಂದ್ರೆ ಏನ್ ಹೇಳು?
ಇದೆ ದೊಡ್ಡ ಇತ್ತಲ್ಲ.
ಡೋರ್ ಮನೆ ಕಟ್ಟೋದು ಏನಂದೆ ನೀನೀಗ?
ನಾನು ದೊಡ್ಡಲ್ಲ ಮೇಲೆ ನೋಡಿ ಬೇರೆ ಹತ್ರ ಕೇ
ನೋಡಿ
ಓಕೆ,
ಹ್ಞೂ ಬೇರೆಯವ್ರ ಹತ್ರ ಕೇಳಿ ಆಮೇಲೆ ಕಟ್ಟೋದು.
ಮನೆ ಕಟ್ಟಿಸ್ಕೊಡ್ತೀಯಾ?
ಹಾಂ ಹ್ಞೂ ಪಕ್ಕ.
ಹಾ ಪಕ್ಕ?
ಕಪ್ಪ.
ಒಂದೇ ಒಂದು ಕಾಲ್ ಕೊಡು.
ಅದ್ ನೀನ್ ತಿನ್ಕೊ, ನಂಗೇನ್ ಬೇಕಾಗಿಲ್ಲ. ಕೊಡೋದಿದ್ರೆ ಫುಲ್ ಕೊಡು, ಫುಲ್ ಕೊಡು.
ನಾನು ಕೊಡೋದೇ ಇಲ್ಲ ಬಿಡಿ.
ಕೊಡಿಮಾ.
ಕೊಡ್ಲಾ?
ಒಂದಾಯ್ ತಿಂದು ಕೊಡಿ, ಒಂದಾಯ್ ತಿಂದು ಕೊಡಿ.
ಏನ?
ರಕ್ಷಿ, ನೀನು ಇವತ್ತು ಅಲ್ಲುಜ್ಜಿಲ್ಲ ತಾನೆ? ಉಜ್ಜಿದ್ಯಾ ರಕ್ಷಿ?
ಸಾಕ್ ಸಾಕ್.
ರಕ್ಷಿ ರಕ್ಷಿ ಅಳಿಸ್ಬಿಡು ಅಳಿಸ್ಬಿಡು, ಕೊಡು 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 ರಕ್ಷಿ, ತಿನ್ಲಿ ಬಿಡು ಶ್ರೇಯ.
ಅಪ್ಪ
ನಾನು ನಿಂಗೆ ಇನ್ನೊಂದು ಹೊಸದು ಏನಿದು? ಏಯ್ ಬಿಡ, ಏನಾಗಲ್ಲ. ಓಬಾ ಓಬಾ
ಅಪ್ಪ ಎಷ್ಟು ಕಾಣಿಸುತ್ತೆ ನೋಡಿ.
ಅಮ್ಮ, ಇನ್ನು ಇಷ್ಟಿದೆ, ನೀನ್ ತಿನ್ನಕ್ಕಾಗಲ್ಲ. ತಿನ್ನು, ಆರಾಮಾಗಿ ತಿನ್ನು, ಏನಾಗಲ್ಲ, ತಿನ್ನು. ಅಲ್ಲಿ ಹಾ ಶ್ರೇಯ ಶ್ರೇಯ ಅಲ್ಲಿ ಇನ್ನೊಂದು.
ಇಲ್ಲ, ಇನ್ನೂ ಇದೆ.
ಏನು
ಬೈಕ್ ಗೊತ್ತಿಲ್ಲ ಖುಷಿ ಅಂತ.
ಖುಷಿ ಆಗಿಲ್ಲ. ಜೋಳ ಮಾತ್ರ ತಿಂದ್ಬಿಟ್ಟು ಚಾಚಿ ಮಾಡು. ನಾನು ಐಸ್ ಕ್ರೀಮು ಕೇಕ್ ಎಲ್ಲ ತಗೊಂಡು ನಾನು ತಿಂತೀನಿ.
ಅಪ್ಪ ನಂಗೆ ತಿನ್ಬೇಕು ಆಸೆ ಆಗಿದೆ ಅಂತ.
ನಂಗೂ ಇವಾಗ ಆಸೆನೆ ಆಗಿದ್ದಿದ್ ಕೊಡು ಮತ್ತೆ. ತೆಕ್ಕೊಡಲ್ಲ ಒಗ್ಗೆಲ್ಲೇ. ಅಲ್ಲಿ ನೋಡಪ್ಪು, ಎಲಿ ಕಚ್ದಂಗ್ ಫುಲ್ ಕಚ್ಚಿ ಇವಾಗ ಕೊಡ್ತಾ ಇದ್ದಾಳೆ. ನಂಗೆ ಬೇಡ ಶಿಯಾ,
ಯಪ್ಪ, ಕೈ ನೋವಾಗ್ತದೆ ತಗೊಳ್ಳು.
ಬೇಡ ನಂಗೆ.
ಅಮ್ಮ ಅಮ್ಮ ಅಮ್ಮ, ಕೈ ಇದು ಯಾವ್ದಲ್ಲಿ ತೋರಿಸ್ಲಿ?
ಹ್ಮ್ ನನ್ ತಲೆ ಮೇಲೆ ಒರ್ಸು.
<laughs>